ಹಾಯ್, ನಮಸ್ಕಾರ. Welcome back to Shruti Akash Managuli channel. ಸಂತಿಗೆ ಹೊಂಟೀವಿ ನೋಡ್ರಿ. ಇವತ್ತು ಸ್ಯಾಟರ್ಡೆ. ನಮ್ಮೂರಾಗ ಏಳು ಗಂಟೆಗೆ ಚಾಲು ಆಗಿ ಹನ್ನೊಂದು ಗಂಟೆಗೆ ಮುಗಿದು ಬಿಡ್ತೈತೆ ಸಂತಿ. ನಾವು ಒಂದು ಸ್ವಲ್ಪ ಲೇಟಾಗಿ ಎದ್ದು ಸ್ವಲ್ಪ ಕೆಲಸ ಅದು ಮಾಡಿ ಬರೋಷ್ಟಿಗೆ ಹತ್ತುವರೆ ಆಗ್ಯದ. ಈಗ ಹೊಂಟೀವಿ. ಹೌದಿಲ್ಲ ಸಾನು? ಸಾನು, ಎಲ್ಲಿಗೆ ಹೊಂಟೀವಮ್ಮ?
ಶಂಕಿ.
ಸಂತೆಗೆ. ಏನು ತೋತಿ ಸಂತ್ಯಾಗ? ಸಂತ್ಯಾಗ ಏನೇನು ತರೋದು?
ನಾನೇನು ತೊಳಲ್ಲ.
ಹಾಂ,
ನೀನ ತೊ.
ನಾ ಏನು ತೊಗೊಂಬರ್ಲವ?
ನೀನ.
ಹಾಂ ಹಾಂ, ಜೋರ್ ಮಾತಾಡಲ್ಲ.
ಟೊಮಟಿ. ಟೊಮಟಿ. ಟೊಮಾಟಿ.
ಮತ್ತ ಮತ್ತೇನೇನು ತಗೊಳನ್ ಸಂತ್ಯಾಗ ಹೇಳ.
ಇಲ್ಲಿ ಬರತ್ತವ.
ಹ್ಞೂ,
ಇಲ್ಲಿ ನೋಡು ಅವರು.
ಅವರೆಲ್ಲ ಸಂತೆ ಮಾಡ್ಕೊಂಡ್ ಬರತ್ತಾರಿಲ್ಲ. ಹ್ಞೂ ಹ್ಞೂ ಸಂತಿ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ವಿ. ಬಿಸಿಲಾಗ ಸುಸ್ತಾಗಿತ್ತು, ಹಂಗಾಗಿ ಏನ್ರಿ ಕೂಲ್ ಡ್ರಿಂಕ್ಸ್ ಕುಡಿಯೋಣ ಅಂತ ಹೇಳಿದ್ವಿ.
ನಾನು ಕುಡಿತೀನಿ.
ಇಲ್ಲೇ ಜೀರಾ ಸೋಡಾ ತರಕ್ ಹೇಳಿವಿ.
ನಾನು.
ಏನ್ ಮಾಡತ್ತಿ ಸಾನು?
ನಾನಾ ನೀರು ಕುಡಿತೀನಿ.
ಹ್ಮ್ ಹ್ಮ್
ಅಮ್ಮ ಬರೇ ವಿಡಿಯೋ ಆಡ್ತಾಳ.
ಹೌದಾ?
ಹ್ಞೂ.
ಯಾಕೆ ಮಾಡಬಾರ್ದೇನು?
ಮಾಡ್ಬಾರ್ದು.
ಯಾಕ?
ಸುಮ್ಮ.
ಏನ್ ಸುಮ್ಮ?
ಮನೆ ಬರತನ ಅವ ಮಾಡ್ಬೇಕು.
ಹೌದಾ? ಈಗ ಇಲ್ಲಿ ಮಾಡಬಾರ್ದನು? ನೀ ಸ್ಕೂಲಿಗೆ ಯಾವಾಗ ಹೋಗಕ್ಕೆ ಅದು ಹೇಳು ಮೊದಲು.
ಈಗ.
ಹಾ, ಅಯ್ಯೋ, ಹ್ಮ್
ನಾಳೆ. ಹ್ಮ್.
ಮಸ್ತ್ ಐತಿ Orange juice.
ಹ್ಮ್. ಹ್ಮ್.
ಮತ್ತೆ ಯಾವ್ದು ಬೇಕು?
ನೀರು ಸೋಡ.
ಯವ್ವ, ಇದು ಕುಡಿ.
ಒಳ್ಳೆ ಒಳ್ಳೆ.
ಸಿದ್ದಮ್ಮನಿ,
ನಮ್ಮಲ್ಲಿ ಅಮ್ಮನ ಒಳ್ಳೆ.
ಏನಿದಿದ್ರೇನು?
ಯಾಕಕ್ಕ?
ಹ್ಮ್
ನಾ ಹೇಳಿಲ್ಲ ಮೊದ್ಲು.
ಬರ್ರಿ, ಜೀರಾ ಸೋಡಾ ಮಸ್ತ್ ಐತಿ ಆರೆಂಜ್ಕಿನ. ಹ್ಮ್ ಹ್ಮ್ ನಾವಲ್ಲಿ ಸಾನು ತಗೋ, ನೋಡ್ದೆ ಹೆಂಗದ ಅಂತ ಹೇಳಿ.
ಹೌದಾ?
ಹಾ,
ಸೂಪರ್.
ನೋಡ್ ನಮ್ ಸಾನು ಹೆಂಗ್ ಕುಡಿತಿರ್ಬೇಕು. ಹೆಂಗೈತಿ?
ಸೂಪರ್.
ಕಟ್ಟಿ
ಪಪ್ಪ
ಹ್ಞೂ ಏನು
ರಕ್ತ ತರಿಸ್ಬಿಡ್ತೀನಿ, ಕೊಡ್ತೀನಿ ತಡಿ.
ಬೇಡ.
ಯಾಕ ನೀವು ಕಾಲ್ ಕಟ್ಟಿಬಿಡ್ತೀನಿ ನಿಮ್ಮ ಪಪ್ಪಾಗ.
ಬೇಡ.
ಏ ಹತ್ತು ಹೊಡಿನ ಬರ್ರಿ. ಏ ಹೊಡ್ತೀನಿ.
ಏ ಆತ ಚೇನು
ನೀ ಫೋನ್ ತೊಂಬ, ನನ್ನ ಫೋನ್ ಬರ್ತೋಗ, ಫೋನ್ ತೊಂಬ.
ಏನಾತಲ್ಲಿ ಆತ ಚೇನಿ ಹೋಗಿ ಊರಿಗೆ.
ಹ್ಞೂ ಹ್ಞೂ ನೀನು ನೀನು ಇದು ನನಗೆ ಬೈತಿ ಅಲ್ಲಿ ನಿಮ್ಮ ಪಪ್ಪನ ಮ್ಯಾಲ ಕೂತು ಬಿಡ್ತೀನಿ.
ಸರಿ.
ಅಲ್ಲಿ ಏನು
ರಕ್ತ ಬರಕತ್ತ ನೋಡಿ. ಹ್ಞೂ ಹೊಡಿಲ್ಲ ಪಪ್ಪಾಗ?
ಬೇಡ ಪಪ್ಪ, ಹಂಗೆಲ್ಲ ಮಾಡ್ಬೇಡ.
ಹ್ಞೂ
ಅಣ್ಣ ಅಮ್ಮಗ ಕಿಂಡ್ರ ಕೊಡ್ಬೇಡ, ನಂಗೆ ಅಷ್ಟೇ ಕೊಡು.
ಹಾಂ ಸರಿ.
ಹ್ಞೂ ಹ್ಞೂ ಹೊಡೆದು ಬಿಡ್ತೀನಿ ಪಪ್ಪಾಗ.
ಏ ಆಟ ಚೇನು ನಮ್ಮ ಪಪ್ಪ.
ಸರಿ ನೀನು ನನಗೆ
ಪಪ್ಪ
ಹ್ಞೂ
ನಮ್ಮ ಪಪ್ಪ ಅದಾರ ಇವರು.
ನಮ್ಮ ಪಪ್ಪ.
ಏ ಸರಿ ನಿಮ್ಮ ಏನು
ಸರಿ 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 ತಿಲ್ಲ ಕಡೆ ಸರಿ ಸರಿ ಹಂಗ್ಯಾಕದ?
ಯಪ್ಪು
ಹ್ಞೂ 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 ನೀ ಈಕಿಗೆ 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 ಹೊಡಿನ ಬಾರ, ಇಬ್ರು ಸೇರಿ ಹೊಡಿನ ಬಾ.
ಹೊಡೆನೆ ಹಿಡಕಿ ಹಿಡಿ
ಆಟ ಹಚ್ಚಿ ನೀ.
ಬಿಟ್ಟು.
ಹಿಡಿ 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 ಹೊಡಿ ಹೊಡಿ.
ಪಪ್ಪ
ಅಯ್ಯೋ ಅಳಕತ್ರ ಪಾಪ.
ಪಪ್ಪ
ಹ್ಞೂ
ಅಯ್ಯೋ ಕನ್ನಡಲಿ.
ಹ್ಞೂ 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 ಇಬ್ರು ಸೇರಿ ಆಟ ಹಚ್ಚಿರಿ. ಹೋಗ್ಬಿಡ್ರಿ ಮನೆ ಬಿಟ್ಟು ಹೋರಿ, ಹೋಗ್ಬಿಡ್ರಿ.
ಯಾಕದು ಯಾರ ಮನೆ ಅದು? ಯಾರ ಮನೆ ಅಂತ ಕೇಳಾಕಿ ಅಲ್ಲ.
ನನ್ನ ಮನೆ.
ಇದು ಯಾರ್ದಿದು ಮನಿ?
ಹ್ಞೂ ಹ್ಞೂ
ನಂದು.
ಎಲ್ಲೈತಿ ಹೆಸರ?
ಇಲ್ಲೇ ಐತಿ.
ಇದೆ.
ಸುಮ್ರು.
ಹ್ಞೂ ಹೋಗ ಆ ಕಡೆ.
ಎಲ್ಲೈತಿ ಹೆಸರು?
ಇದೆ.
ನೀವು ನೀವು ಹೋಗತ್ತೇವ, ನೀವು ಹೋಗತ್ತೇವ.
ಏನಿದೆ? ನಂದೈತಿ ಇದು ಮನಿ.
ನೀವು ಹೋಗು.
ಹ್ಞೂ
ನಾವಲ್ಲ ನಂದು ಇದು ನಂದೈತಿ ಮನಿ.
ಹ್ಞೂ ಹಾಂ
ನಂದು.
ಎಲ್ಲೈತಿ ನಿಂದ? ಎಲ್ಲೈತಿ ತೋರ್ಸು ನೋಡುನು.
ಇದೆ.
ಅದೇ ಎಲ್ಲೈತಿ ತೋರ್ಸು.
ಇದು
ನಿನ್ನ ಹೆಸರು ಎಲ್ಲಿ ಬರ್ತಿ ತೋರ್ಸು.
ನಿಂದು ಎಲ್ಲಿ ಬರ್ದತ್ತದು?
ಈ ಹಿಂದೆ ಬರ್ತತು.
ನೋಡಿ ಇಲ್ಲೆಲ್ಲ ನಂದೇ ಹೆಸರು ಅದು.
ನಂದು ಐತಿ ಅಲ್ಲೆಲ್ಲ ಬರ್ದಿದ್ದು ನಂದು.
ನಂದು
ಹ್ಞೂ
ಹಾ ಹೊಕ್ಕಿ ಏನಿಲ್ಲ ಸದ್ಯ?
ನಂದು.
ನೀ ಹೋಗು.
ಯಾಕಲಿ
ಹಾಂ
ಸುಮ್ ಕುಂದ್ರ ನೀ, ನೀನೇ ಹೇಳ್ತೆ.
ನೀನು ಹೋಗು.
ಹ್ಞೂ
ನಾ ಯಾಕೋಲೆ?
ಆಟ ಚೇನಿ ಹೋನಿ ಊರಿಗೆ.
ಹ್ಞೂ ಆಟ ಹಚ್ಚಿನಿ. ಯಾರ ಊರಿಗೆ ಹೋಲೆ?
ನೀನೇ ಹೋಗಲ್ಲ.
ನಾ ಹೋಗಲ್ಲ ನೋಡು. ಹಾಂ
ತಲೆ ಕಾಕ ಕೈ ಕಾಲ್ ಕಟ್ತೀನಿ, ನಾ ಜೋಕದಾಗ ಹೋಗಿ ಬಿಡ್ತೀನಿ.
ಹ್ಞೂ ನಿನಗೆ ನಾಳೆ ಎರಡು ಸ್ಕೂಲಿಗೆ ಹಚ್ತೀನಿ, ಗೊತ್ತಾಗತ್ತೆ ನಿನಗೆ ಏನಂತ ಹೇಳಿ.
ನಿಂಗೆ ಏನಾದ್ರು ಗೊತ್ತಾಗತ್ತ?
ಹಾಂ ಕಾರ್ ಯಾರ್ದದು?
ನಮ್ದೇ.
ಆ ಏನು ನಿಮ್ಮದಂದ್ರೆ ಯಾರ್ದು?
ನಮ್ದು. ಆಟ ಚೇನಿ.
ಕಾರ್ ಯಾರ್ದು ಹೇಳಿ ಅಷ್ಟೇ.
ನಂದೇ.
ಆ ನಂದದು ಕಾರ.
ನಂದು.
ಕಾರ್ ಮೇಲೆ ಹೆಸರು ನಂದೈತಿ ನೋಡ್ ಹೋಗು.
ನಂದದು ಕಾರ. ಅಲ್ಲಿ ನೋಡು, ಹೆಸರು ಶಾನು ಪಪ್ಪ ಹಿಂಗ ಬರ್ತಾರ.
ಹ್ಞೂ.
ಹಾ, ಎಲ್ಲಿ ಬರ್ತಾರ?
ಇಲ್ಲಿ.
ಅಲ್ಲಿ ಶ್ರುತಿ ಅಷ್ಟೇ ಬರ್ತಾರ ಅಲ್ಲಿ ಕಾರ್ ಮೇಲೆ.
ಹ್ಮ್. ಇಲ್ಲ, ನಮ್ಮ ಪಪ್ಪ ಅಂತ ಬರ್ತಾರೆ.
ಹಾ,
ಹ್ಞೂ.
ಅಲ್ಲಿ ಶ್ರುತಿ, ಚಿನ್ನು, ಸೋನಿ ಅಂತ ಬರ್ದೀವಿ ನಾವೆಲ್ಲ.
ಯಾಕ?
ಸಾನು ಸಾನು
ಹಾ,
ನಮ್ದೈತೆ.
ಹೆಸರಿಲ್ಲ.
ಆನಂದ್ ಇಲ್ಲ, ಆಕಿಂದ ಅಲ್ಲ ಅದು ಕಾರ.
ನಮ್ದೈತೆ ಕೊಡಲ್ಲ ಐತೆ.
ಹ್ಮ್ ಏ ಯಾಕ ನೀ ಶಾಣೆ ಇಲ್ಲಿ ಹೋಗ್,
ನೀ ಸಣ್ಣ ಹೋ.
ನಿಮ್ಮ ಪಪ್ಪಾಗ ಹಾಕಿ ತಿಂದು ಬಿಡ್ತೀವಿ ನಾವು.
ಪಾಪ.
ಹ್ಞೂ.
ಯಾರ ಪಪ್ಪ ಅದಾರ ಇವ್ರು?
ಸೀರೆ ಏನು ಬಾರಿ ಉಟ್ಕೊಂಡಳ ಇವು.
ನಮ್ಮ ಪಪ್ಪ.
ಇವ್ರ ಪಪ್ಪ ಅದಾರ. ಬಾ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡತ್ತೀವಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡೋದು ಮರಿಬೇಡ್ರಿ. ಆ್ಯಕ್ಚುಲಿ ಟೂ ಡೇಸ್ ಬ್ಯುಸಿ ಇರೋದ್ರಿಂದ ಭಜನಾ ಪ್ರಾಕ್ಟೀಸ್ ಮಾಡೋದಾಗಿಲ್ಲ. ಸೊ ಹಾಗಾಗಿ ಡೈಲಿ ಮನೆಗೆ ಏನು ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅದು ವ್ಲಾಗ್ ಮಾಡಿದ್ವಿ. ಪ್ಲೀಸ್ ಎಲ್ಲರೂ.